ಕನ್ನಡ ಜಾಣ ಜಾಣೆಯರು ನಮಸ್ಕಾರ. ಈ ದೇಶದಲ್ಲಿ ಜನತಾ ಪಕ್ಷ ಅಂತ ಒಂದಿತ್ತು. ಅದು ಒಡೆದು ಚೂರು ಚೂರಾದ್ಮೇಲೆ ಜನತಾ ಪರಿವಾರ, ಆ ಜನತಾ ಪರಿವಾರದ ಒಂದು ತುಣುಕು ಕರ್ನಾಟಕದಲ್ಲಿ JDS, ಜಾತ್ಯತೀತ ಜನತಾದಳ ಅಂತೇಳಿ ಇತ್ತು. ಅದರಿಂದ 5 ಜನ ಮುಖ್ಯಮಂತ್ರಿಗಳು ಬಂದರು. ದೇಶಕ್ಕೆ ಪ್ರಧಾನಮಂತ್ರಿಗಳನ್ನು ಕೊಟ್ಟಂಥ ಪಕ್ಷ 83ರಲ್ಲಿ ತುಂಬ ಒಳ್ಳೆ ಕೆಲಸ ಮಾಡಿದರು. ಅಧಿಕಾರಕ್ಕೆ ಬಂದಾಗೆಲ್ಲ ಚೆನ್ನಾಗಿ ಕೆಲಸ ಮಾಡಿದರು. ದೇಶ ಗಮನಿಸುವಂಥ, ದೇಶದ ಪ್ರಧಾನಮಂತ್ರಿ ಇಲ್ಲಿ ಒಬ್ಬ ರಾಜ್ಯದ ಮಂತ್ರಿನ ಕರೆದ್ಬಿಟ್ಟು ಸಲಹೆ ಕೇಳುವಂಥ ಕೆಲಸವನ್ನು ಮಾಡಿದರು. ಅದು ಕುಡಿಯೋ ನೀರು ವಿಚಾರದಲ್ಲಿ ಕ್ರಾಂತಿ ಮಾಡಿದರು. ಶಿಕ್ಷಣ ಕ್ಷೇತ್ರದಲ್ಲಿ ಸುಧಾರಿಸಿದ್ರು, ಪಾರದರ್ಶಕವಾಗಿತ್ತು. ನಿಜವಾಗ್ಲೂ ಸಹ ಜನತಾ ಪರಿವಾರ ಹೆಸರೇ ಸೂಚಿಸಿದಂಗೆ ಜನತೆಯ ಪರಿವಾರವಾಗಿ ಅಲ್ಲಿ ಬಂದಂಥ ನಾಯಕರುಗಳು ಸಹ ಜನರ ನಡುವಿಂದ ಹಲವಾರು ರೈತ ಪರವಾದ, ಕಾರ್ಮಿಕರ ಪರವಾದ ಹೋರಾಟಗಳಿಂದ ಜನರ ಧ್ವನಿಯಾಗಿ, ಬಡವರ ಧ್ವನಿಯಾಗಿ ಕೆಲಸ ಮಾಡ್ತಾಯಿದ್ರು. ಅದು ಜನತಾ ಪರಿವಾರವಾಗಿ ಒಂದು ಕುಟುಂಬದ ಪರಿವಾರ ಆದಮೇಲೆ, ಅದು ಸರ್ವನಾಶ ಆಯಿತು, ಅಸ್ತಿತ್ವ ಇಲ್ಲ. ಇವತ್ತು ನೆನಪು ಅಷ್ಟೇ, ಬರೀ ಸುಂದರವಾದ ನೆನಪುಗಳನ್ನ ನಾವು ಓದ್ಕೋಬೇಕಷ್ಟೇ ಅಂತೇಳಿ ಮುಂದಿನ ಪೀಳಿಗೆಗೆ ಬರುತ್ತೆ. ಮತ್ತು SM Krishna ಅವರು ಒಕ್ಕಲಿಗ ಸಮಾಜಕ್ಕೆ ಬಹಳ ದೊಡ್ಡ ಕೊಡುಗೆ ಕೊಟ್ಬಿಟ್ರ. ದೇವೇಗೌಡರು SM Krishna ಬಿಟ್ಟರೆ ಬೇರೆ ಹೆಸರುಗಳೇ ಇಲ್ವಾ ಕರ್ನಾಟಕದಲ್ಲಿ? ಅದೇನೋ ಬೆಂಗಳೂರನ್ನ ಸಿಂಗಾಪುರ್ ಮಾಡ್ಬಿಟ್ರು, ಅದೇನೋ ಉದ್ಧಾರ ಮಾಡ್ಬಿಟ್ರು ಅಂತಾರಲ್ಲ, SM Krishna ಅವ್ರು ಮಾಡಿದ್ರ? ಈ ಇಬ್ಬರು ಬಿಟ್ಬಿಟ್ರೆ, ಈ ಬಿಳಿಗೌಡರು ಈ ಕರಿಗೌಡರು, ಇವರಿಬ್ಬರನ್ನ ಬಿಟ್ರೆ ಕರ್ನಾಟಕದಲ್ಲಿ ಮತ್ತೊಬ್ಬ ಒಕ್ಕಲಿಗ ಲೀಡರ್ಗಳು ಯಾರು ಇಲ್ವ ನೆನ್ಸ್ಕೊಳ ಅಂತಾರೋ, ಅಥವಾ ಜನತಾ ಪರಿವಾರದಲ್ಲಿ ನೆನ್ಸ್ಕೊಳ ಅಂತಾರೆ ಯಾರು ಇಲ್ವಾ? ಎಲ್ಲ ನೋಡೋಣ. ಎಲ್ಲದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣೆಯರ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಮ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ನಾನು ಮೊನ್ನೆ ಒಂದು ವಿಡಿಯೋ ಮಾಡಿದೆ. BL Santosh ಅವ್ರಿಗೆ ದೇವೇಗೌಡರು ಸಾರ್ವಜನಿಕ ವೇದಿಕೆಯಲ್ಲಿ ನಮ್ಮ ರಾಜಕೀಯ ಗುರುಗಳಾದಂಥ ರಾಮಚಂದ್ರ ರಾಯರನ್ನ ನಿಮ್ಮಲ್ಲಿ ಕಾಣ್ತೀನಿ ಅಂತ ಹೇಳಿದಂಥ ಮಾತು ತುಂಬ ಅಸಹ್ಯ ಹುಟ್ಟಿಸ್ತು ನನಗೆ. ಅದಕ್ಕೆ ನಾನು ದೇವೇಗೌಡರ ಜುಟ್ಟು ಜನವಾರಕ್ಕೆ ಅನ್ನೋ ಥರ ಒಂದು ಟೈಟಲ್ ಕೊಟ್ಟು ಒಂದು ವಿಡಿಯೋ ಮಾಡಿದೆ. ತುಂಬ ಚೆನ್ನಾಗಾಯ್ತು ಅದು. ಒಂದಷ್ಟು ಜನ ಪ್ರತಿಕ್ರಿಯೆ ಏನಪ್ಪ ಅಂದರೆ, ನನ್ಗೆ ಹಲವಾರು ಜನ ಸ್ನೇಹಿತರು ಸಹ ಫೋನ್ ಮಾಡಿ, ಯಾಕೆ ಬರೀ ದೇವೇಗೌಡರು ಒಬ್ಬರೇ, ಇವತ್ತಿನ ತಲೆಮಾರಿಗೆ ಏನಾಗುತ್ತೆ ಅಂದರೆ ಒಕ್ಕಲಿಗ ಸಮಾಜ ಅಂದರೆ ದೇವೇಗೌಡರು ಅಥವಾ ಮೊನ್ನೆ ಮೊನ್ನೆ ನಿಧನರ ಅಂತ SM Krishna ಅವರು, ಅವರು ನಿಧನರಾದ ಕಾರಣಕ್ಕೆ ಅವ್ರನ್ನಷ್ಟು ನೆನೆಸ್ಕೊಂಡ್ರು ಇವತ್ತು SM Krishna ಅವರ. ಬೇರೆಯವ್ರು ಯಾರು ಇಲ್ಲ, ಎಷ್ಟೋ ಜನ ಗೊತ್ತೇ ಇಲ್ವ ಬೇರೆಯವರು, ಹೊಸ ಹೊಸ ತಲೆಮಾರಿಗೆ ಯಾಕೆ ಅದ್ರ ಬಗ್ಗೆ ಎಲ್ಲ ಮಾತಾಡಬಾರ್ದು ಅಂತ ಕೇಳಿದ್ರು. ಅದು ಸರಿ ಅನ್ನಿಸ್ತು ನನಗೆ. ತುಂಬ ಜನ ಮನೆಯೆಲ್ಲ TV ಗಿವಿ ಎಲ್ಲ ಹೊಡಿಸಿದ್ರಲ್ಲಪ್ಪ, SM Krishna ಅವ್ರು ಸಿಂಗಾಪುರ ಮಾಡಿಬಿಟ್ರು, ಅನ್ನೇನೋ ಮಾಡಿಬಿಟ್ರು, ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು. ಎಂಥದ್ದು ಇಲ್ಲ. ಒಂದು ಆಧುನಿಕತೆ ಮತ್ತು ತಂತ್ರಜ್ಞಾನ ಇದೆಯಲ್ಲ, ಅದು ಯಾರೇ ಇದ್ರೂ ನಡೀತಾ ಇರುತ್ತೆ. ಅದು ಯಾರೇ, ಕೃಷ್ಣ ಅವ್ರು ಇರಲಿ, ಮತ್ತೊಬ್ರು ಇರಲಿ, ಮಗದೊಬ್ರು ಇರಲಿ, ಯಾರೇ ಇದ್ರೂ ಸಹ ಆಧುನಿಕತೆ ಮತ್ತು ತಂತ್ರಜ್ಞಾನ ಅದು ವೇಗವನ್ನ, ಆ ಓಟವನ್ನ ತಡೆಯಕ್ಕೆ ಯಾರ ಕೈಲೂ ಆಗಲ್ಲ. ಅದು ನಡೀತಾ ಇರುತ್ತೆ. ಕೃಷ್ಣ ಅವರೇ ಆಗ್ಬೇಕು ಅಂತ ಏನಿಲ್ಲ. ಹಂಗ ನೋಡಕ್ ಹೋದ್ರೆ ಎಸ್.ಎಂ. ಕೃಷ್ಣ ಅವ್ರ ಕೊಡುಗೆ ಅಂತ ಏನು ದೊಡ್ಡದೇನು ಈ ಕರ್ನಾಟಕ ಆಗಲಿ ಅಥವಾ ಅವ್ರು ಬಂದಂಥ ಸಮಾಜಕ್ಕೂ ಅಂತ ಕೊಡುಗೆ ಏನಿಲ್ಲ ಅವರು. ಯಾಕಂದ್ರೆ ಒಬ್ಬ ಸಾಧಕನನ್ನ ಸಾವಲ್ಲಿ ನೋಡು ಅಂತ ಹೇಳ್ತಾರೆ. ಎಸ್.ಎಂ. ಕೃಷ್ಣ ಅವರು ದುರ್ದೈವ, ಹೇಳ್ಕೊ ಬೇಜಾರಾಗುತ್ತೆ ಹೇಳಕ್ಕೆ, ಸ್ವತಃ ಹುಟ್ಟೂರಲ್ಲಿ ಆ ಮಟ್ಟ ಜನ ಏನು ಸೇರ್ಲಿಲ್ಲ. ಅಲ್ಲೋ ಅಲ್ಲೂ ಲೋಕಲ್ ಅವ್ರಿಗೆ ಬೇಕಾದ್ರೆ ಕೇಳಿ ಬೇಕಾರೆ ಅವರೇ ಹೇಳ್ತಾರೆ, ಎಸ್.ಎಂ. ಕೃಷ್ಣ ಅವ್ರು ನಿಧನರಾದಾಗ ಅವ್ರ ಬಾಡಿ ತಗೊಂಡೋಗಿ ಏನು ತಗೊಂಡೋಗ್ತಾರಲ್ಲ ಮದ್ದೂರಿಗೆ ಅಂದ್ಕೊಂಡು ಜನನೂ ಸೇರಲಿಲ್ಲ, ಏನೂ ಇಲ್ಲ. ಇವ್ರ ಬಗ್ಗೆ ಅಂತ ಒಳ್ಳೆ ಅಭಿಪ್ರಾಯನೂ ಇರಲಿಲ್ಲ. ಅದೇ ಒಂದು 15 ಜನ ಬ್ರಾಹ್ಮಣರು ಬಂದ್ರೆ ಅಷ್ಟೇ, ಇವ್ರಿಗೂ ಸ್ವರ್ಗಕ್ಕೆ ಕಳ್ಸಕ್ಕೆ ಜನ ಸ್ವರ್ಗಕ್ಕೆ ಕಳಿಸಿದ್ರಂತಲ್ಲ ಇವ್ರನ್ನ. ಇದು ಬದ್ದೆಲ್ಲ ಗಂಟು ಮುಟ್ಟೆ ಕಟ್ಕೊಂಡು ಇವ್ರು ಸ್ವರ್ಗಕ್ಕೆ ಕಳಿಸಿದ್ರಲ್ಲ, ಅದಕ್ಕೆ ಬಂದಿದ್ರು ಅಷ್ಟೇ. ಈ ಎಸ್.ಎಂ. ಕೃಷ್ಣ ಅಂತ ಒಬ್ರು ಬಿಳಿಗೌಡರು, ದೇವೇಗೌಡರು ಅಂತ ಕರಿಗೌಡರು, ಇವರಿಬ್ಬರೇ ಅಲ್ಲ, ಹೊರತುಪಡಿಸಿ ತುಂಬ ಇದ್ದಾರೆ. ಈ ಸಮಾಜಕ್ಕೆ ಕೆಲಸ ಮಾಡಿದಂಥವ್ರು ತುಂಬ ಮುಂದಿನ ತಲೆಮಾರು ನೆನಪಿಟ್ಟುಕೊಳ್ಳುವಂತಹ, ಕಾಪಿಟ್ಟುಕೊಳ್ಳುವಂತಹ ಹೆಸರುಗಳು ಇದೆ. ಅದನ್ನು ನಾನು ನೋಡೋಣ. ನಾವಿವತ್ತು ಒಂದಂತೂ ನಿಜ, ಜನತಾ ಪರಿವಾರ ಅಧಿಕಾರದಿಂದ ತುಂಬ ಕೆಲಸ ಮಾಡಿದ್ದಾರೆ. 83ರಲ್ಲಿ ಮೊಟ್ಟ ಮೊದಲು ಕರ್ನಾಟಕದಲ್ಲಿ ಕಾಂಗ್ರೆಸ್ಸೇತರ ಸರ್ಕಾರ, ರಾಮಕೃಷ್ಣ ಹೆಗಡೆ ಅವರು ಒಂದು ರೀತಿ ಹಿಂದೂ ಬಾಗಿಲಿನ ಮುಖ್ಯಮಂತ್ರಿ ಆದ್ರು ಅವತ್ತು. ಹೌದು, ನಿಜವಾಗ್ಲೂ ಬಂಗಾರಪ್ಪನವರು ದೇವೇಗೌಡರು ಮುಖ್ಯಮಂತ್ರಿ ಆಗ್ಬೇಕಾಗಿತ್ತು. ಇರಲಿ, ಏನಿಲ್ಲ, ರಾಮಕೃಷ್ಣ ಹೆಗಡೆ ತೂರ್ಕೊ ಬಂದಾದ್ರು. ಆದರೆ ಅವ್ರ ಮಂತ್ರಿಮಂಡಲ ತುಂಬ ಚೆನ್ನಾಗಿತ್ತು. ಇವತ್ತು ನಿಮ್ಗೆ ಗೊತ್ತು, ನೀರ್ ಸಾಬ್ರನ್ನ ಕರಿತೀವಲ್ಲ, ನಜೀರ್ ಸಾಬ್ರನ್ನ. ಇವತ್ತು ಮಾತೆತ್ರೆ ಸಾಬ್ರು ಅದು ಇದು ಅಂತ ಕತೆ ಹೊಡಿತಾರೆ. ಇವತ್ತು ನಜೀರ್ ಸಾಬ್ರನ್ನ ನೀರ್ ಸಾಬ್ರು ಅಂತ ಕರಿತೀವಿ. ಅಷ್ಟು ದೊಡ್ಡ ಕ್ರಾಂತಿ ಮಾಡಿದ್ರು ನಜೀರ್ ಸಾಬ್ರು. ಆಮೇಲೆ ಪಂಚಾಯತ್ ರಾಜ್ ವಿಚಾರದಲ್ಲಿ ರಾಜೀವ್ ಗಾಂಧಿ ಅವ್ರು ಕರೆದು ಇವ್ರನ್ನ ಸಲಹೆ ಕೇಳ್ತಾರೆ. ಮತ್ತೆ ಶಿಕ್ಷಣ ಬಹಳ ಪ್ರಮುಖವಾಗಿ ಶಿಕ್ಷಣ ಕ್ಷೇತ್ರದಲ್ಲಿ ಬಹಳ ದೊಡ್ಡ. ಇವತ್ತು ನಾನು ಮಾತಾಡಕ್ಕೆ ಹೊರಟಿರೋದು ಅದೇ ವ್ಯಕ್ತಿ ಬಗ್ಗೆ. ನಿಮಗೆ ಗೋವಿಂದೇಗೌಡರು, ಇಣಚಿ ಗಿಡ್ಡೇಗೌಡ ಗೋವಿಂದೇಗೌಡ, ಶೃಂಗೇರಿ MLA ಆಗಿದ್ದಂಥವ್ರು ಗೋವಿಂದೇಗೌಡರು. ಮತ್ತು ಅವತ್ತು ಹೆಗಡೆಯವರ ಕ್ಯಾಬಿನೆಟಲ್ಲಿ ಬಹಳ ನಾಣಯ್ಯನವ್ರು ಇರ್ಬೋದು, ಜನತಾ ಪರಿವಾರ ಲೀಡರ್ಗಳನ್ನ ಹೇಳೋದು, PGR Scindia ಇರ್ಬೋದು, ಇವತ್ತು ಬದುಕಿದ್ದಾರೆ. ಸಿ ಬೈರೇಗೌಡರು, ಇವತ್ತು ಕೃಷ್ಣ ಬೈರೇಗೌಡ ಇದಾರಲ್ಲ ಕಂದಾಯ ಸಚಿವರು, ಅವ್ರ ತಂದೆ ಕೃಷಿ ಸಚಿವರಾಗಿದ್ದರು. ಸಿ ಬೈರೇಗೌಡರು ಇರ್ಬೋದು, ಮಂಡ್ಯ ನಾಗೇಗೌಡರು ಇರ್ಬೋದು, ತುಂಬ ಜನ. ಮತ್ತು ಅದೇ ಸಮಾಜದಲ್ಲಿ ಮಾತಾಡಬೇಕು ಅಂದ್ರೆ ನಾವು ಜಿ ಮಾದೇಗೌಡರು, ಕಾವೇರಿ ಅಂದರೆ ಮಾದೇಗೌಡರು, ಮಾದೇಗೌಡರು ಅಂದ್ರೆ ಕಾವೇರಿ ಅನ್ನೋ ಒಂದು ವಾತಾವರಣ ಇತ್ತು. ಈಗ ಅವರು ಅದೇ ಮಾತನ್ನ ಮಧು ಮಾದೇಗೌಡರಿಗೆ ಹೇಳಕ್ಕಾಗಲ್ಲ ಬಿಡಿ, ಮಧು ಮಾದೇಗೌಡರು ಹೇಳಕ್ಕಾಗಲ್ಲ. ಆಮೇಲೆ ಉಚ್ಚಮಾಸ್ತಿಗೌಡರು ತುಂಬ ಜನ ಇದ್ರು, ದೇವೇಗೌಡರು ಒಬ್ಬರೇ ಅಲ್ಲ. ಆ ದೇವೇಗೌಡರಿಗೆ ಪ್ರಧಾನಮಂತ್ರಿ ಅವಕಾಶ ಸಿಕ್ತು, ಎಸ್.ಎಂ. ಕೃಷ್ಣ ಅವರಿಗೆ ವಿದೇಶಾಂಗ ಮಂತ್ರಿ, ಮುಖ್ಯಮಂತ್ರಿ, ರಾಜ್ಯಪಾಲರಿಗೆ ಅವಕಾಶ ಸಿಕ್ತು. ಅದು ಇವರಿಗೆ ಆ ಮಟ್ಟದ ಅವಕಾಶ ಸಿಕ್ತೋದ್ರು ಸಹ ತಮ್ಮ ಸೀಮಿತ ಅವಕಾಶದಲ್ಲಿ, ಸೀಮಿತ ಕಾಲಮಿತಿಯಲ್ಲಿ ಗುರುತಿಸುವಂಥ ತಮ್ಮ ನೆನಪುಗಳನ್ನು ಬಿಟ್ಟು ಹೋಗುವಂಥ ಕೆಲಸವನ್ನು ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾವು ಅಂತರ ಬಗ್ಗೆನೂ ನೋಡಬೇಕು, ಇವತ್ತು ಅಂತರ ಬಗ್ಗೆ ನೋಡಬೇಕು. ಭಾಳ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕೆ ನಾವು ಬರೀ ದೇವೇಗೌಡರು ಅಥವಾ ಎಸ್ ಎಂ ಕೃಷ್ಣ ಇವರಿಬ್ಬರೇ ಅಲ್ಲ, ಇವತ್ತು ಗೋವಿಂದೇಗೌಡರು ನೆನಪು ಮಾಡ್ಕೋಬೇಕು. ಗೋವಿಂದೇಗೌಡರು ಅವ್ರನ್ನ ಮಲೆನಾಡ ಗಾಂಧಿ ಅಂತ ಕರೀತಾರೆ. ಶೃಂಗೇರಿ ಇವತ್ತು ಗೊತ್ತಲ್ಲ, ಮಲೆನಾಡು, ಶೃಂಗೇರಿ, ಚಿಕ್ಕಮಗಳೂರು ಜಿಲ್ಲೆನೇ ಏನಾಗಿದೆ ಅಂತ ಹೇಳ್ಬಿಟ್ಟು ಈ ಓಟಿ ರವಿ ಅಂತ, ಸೀಮೆಎಣ್ಣೆ ರವಿ ಅಂತ ಕೊಳ್ಳಿದೇವಗಳು ಬಂದು ಅದೇನೋ ಬಾಬಾ ಬುಡನ್ಗಿರಿ ದತ್ತಮಾಲೆ ಅಂತೇಳಿ ಈ ಅಸಹ್ಯಗಳನ್ನೆಲ್ಲ ಮಾಡಿ ಕೋಮುವಾದ ಹೇಳಿಸಿ ಹುಡುಗರಲ್ಲಿ ಈ ಕೋಮು ಭಾವನೆಗಳನ್ನ ಹಮಲನ್ನು ತುಂಬಿ ರಕ್ತದ ಕೋಡಿ ಹರಿಸ್ತಾವ್ರಲ್ಲ ಈ ನೀಚರುಗಳಿವರಲ್ಲ. ಇಂಥ ಕ್ಷೇತ್ರದಲ್ಲಿ ಇಂಥ ಕಡೆ ಇದ್ದಂಥವ್ರು ಹಿಂದೆ ಪೂರ್ವದಲ್ಲಿ ಗೋವಿಂದೇಗೌಡರಂತ ಹೆಸರು ಮಾಡಿದ್ದು ಇಂಥ ಕೊಳಕಿಂದ, ಜಾತಿ ಇದು ಈ ಮೌಢ್ಯ ಮತ್ತು ಕೋಮುವಾದದಿಂದ ಅಲ್ಲ, ಜನಗಳಿಗೆ ಕೆಲಸ ಮಾಡುವ ಧ್ವನಿಯಾಗುವ ವಿಚಾರದಲ್ಲಿ ಆ ಭಾಗದಲ್ಲಿ ಬಂದಂಥವ್ರು ಶಾಂತವರಿ ಗೋಪಾಲ್ ಗೌಡರು ಇರ್ಬೋದು, ತುಂಬ ಜನ ಇದ್ದಾರೆ. ಅದರಲ್ಲಿ ನಾವು ಇವತ್ತು ಗೋವಿಂದೇಗೌಡರು ತಗೊಳ್ಳೋಣ. ಇವತ್ತಿನ ತಲೆಮಾರಿಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲ ಗೋವಿಂದೇಗೌಡರು ಅಂತ ಹೇಳ್ಬಿಟ್ಟು. ಅವ್ರು ಇಣಿಚಿ ಗಿಡ್ಡೇಗೌಡ ಗೋವಿಂದೇಗೌಡ ಅಂತ ಹೇಳ್ಬಿಟ್ಟು 83ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಶೃಂಗೇರಿ ಕ್ಷೇತ್ರದಿಂದ MLA ಆಗಿ ಗೆದ್ದು ಬರ್ತಾರೆ. ಆಮೇಲೆ 80 ಮತ್ತೆ ರಾಮಕೃಷ್ಣ ಹೆಗಡೆ ಸರ್ಕಾರ ಚುನಾವಣೆಗೆ ಹೋಗುತ್ತೆ, ನೈತಿಕತೆಯ ಹೊತ್ತು MP ಚುನಾವಣೆ ಸೋತಿದ್ರಿಂದ ಅಲ್ಲಿ ಮತ್ತೆ ಗೆಲ್ತಾರೆ, ಗೋವಿಂದೇಗೌಡರು ಗೆಲ್ತಾರೆ. ಆಮೇಲೆ 89ರ ಸೋಲ್ತಾರೆ ಬಿಡಿ, ಅದು ಬೇರೆ ಪ್ರಶ್ನೆ. UK Shamanna ಅನ್ನೋ ಕಾಂಗ್ರೆಸ್ ಎದುರು ಸೋಲ್ತಾರೆ. ಇವರು ಮೂಲತಃ ಕಾಂಗ್ರೆಸ್ಸಿಗರೇ ಗೋವಿಂದೇಗೌಡರು. ಇವರು ಆಮೇಲೆ ಜನತಾ ಪರಿವಾರಕ್ಕೆ ಬರ್ತಾರೆ. ಹಲವಾರು ಇಲಾಖೆ ನಿರ್ವಹಿಸಿದ್ರು ಸಹ ಇವ್ರಿಗೆ ದೊಡ್ಡ ಹೆಸರು ತಂದು ಕೊಟ್ಟಿದ್ದು ಶಿಕ್ಷಣ ಕ್ಷೇತ್ರ. ಎಷ್ಟೊಳ್ಳೆ ಕೆಲಸ ಮಾಡ್ತಾರೆ ಅಂದರೆ, ಆವಾಗ ಶಿಕ್ಷಣ ಕ್ಷೇತ್ರದಲ್ಲಿ ಈ ವರ್ಗಾವಣೆ ಮಾಡೋಕ್ಕೆ ಲಂಚದ ದಂಧೆ ಇವತ್ತಿಗೂ ನಡೀತಾ ಇದಾವಲ್ಲ, ಬೇರೆ ಬೇರೆ ಎಲ್ಲ ಯಾರದೇ ವರ್ಗಾವಣೆಗೆ ಲಂಚದ ದಂಧೆ ನಡೀತಾ ಇದೆಯಲ್ಲ, ಅದನ್ನು ಕಡಿವಾಣ ಹಾಕಿದ್ರು, ಪಾರದರ್ಶಕತೆ ತಂದರು. 18,000 ಜನ, ಅದರಲ್ಲೂ ಗ್ರಾಮೀಣ ಭಾಗದ ಶಿಕ್ಷಕರನ್ನ ಕಾಯಂಗೊಳಿಸಿದ್ರು. ಅವ್ರ ಆರ್ಡರ್ ಕಾಪಿ ಮನೆ ಬಾಗಿಲಿಗೆ ಹೋಗಿ ಮಾಡಿದರು. ಶಿಕ್ಷಣ ಕ್ಷೇತ್ರದಲ್ಲಿ ಎಲ್ಲರೂ, ನಾನು ಅವ್ರ ಬಗ್ಗೆ ಯಾರು ಕೇಳಿದಾಗ ಮಾತಾಡಿದ್ದು, ಇನ್ನು ವಿಸ್ತಾರ ನಾನು ಬೇರೆ ಬೇರೆ ಕೈಲಿ, ಆ ಭಾಗದ ಕೈಲಿ ನಾನು ಮಾತಾಡಿಸ್ತೀನಿ ಈ ವಿಚಾರದಲ್ಲಿ. ನಾನು ಸುಮ್ಮನೆ ನನಗೆ ತೋಚಿದ್ದು ಹೇಳ್ಬೇಕು ಅಂದರೆ, ನಾನು ಇನ್ನೊಬ್ಬರ ಹತ್ರ ಕೇಳ್ಕೊಂಡಿದ್ದು ಹೇಳ್ಬೇಕು ಅಂದರೆ, ಎಲ್ಲರೂ ಬಾಯಲ್ಲಿ ಒಂದು ಮಾತು ಬಂತು, ಕೈ ಬಾಯಿ ಕಚ್ಚೆ ಭಾಳ ಶುದ್ಧವಾಗಿತ್ತು. ಗೋವಿಂದೇಗೌಡರದು ಕೈ ಬಾಯಿ ಕಚ್ಚೆ ಭಾಳ ಶುದ್ಧವಾಗಿತ್ತು ಅಂತ ಹೇಳ್ಬೋದು. ಮತ್ತು ಸಮಯ ಪ್ರಜ್ಞೆ, ಗೌಡರು ಕೊಡ್ತಿದ್ದಂಥ ಸಮಯ ಪ್ರಜ್ಞೆ. ಮತ್ತು ಯಾರೇ ಅಧಿಕಾರಿನ ಈಗ ಇದೆಯಲ್ಲ ನಮ್ಮ ಕ್ಷೇತ್ರಕ್ಕೆ ಇವನು ಯಾರೋ ಪೊಲೀಸ್ ಇವರು ಇಂಥರ ಬೇಕು, ಒಬ್ಬ ತಹಸೀಲ್ದಾರ್ ಬೇಕು, ಅವರ ಚೇಲಗಳ ಥರ ಯಾರನ್ನ, ಅವ್ರ ಮೂಗಿನ ಕೆಲಸ ಮಾಡೋರ್ನ ಇಂಥರನ್ನೇ ಆರಿಸ್ಕೋತಾ ಇರ್ತಾರೆ. ಗೋವಿಂದೇಗೌಡರ ಕೆಲಸ ಮಾಡಲಿಲ್ಲ ಯಾವತ್ತು. ಮತ್ತೆ ಇವತ್ತು ಸಂಜೆ 5 ಗಂಟೆಗೆ ಸಮಾರಂಭ ಅಂದರೆ ಬರ್ತಾರೆ ರಾತ್ರಿ 8 ಗಂಟೆ 7 ಗಂಟೆಗೆ. ಇವರಿಲ್ಲ, ಸಮಯ ಅಂದ್ರೆ ಸಮಯ. ಮತ್ತು ತುಂಬ ಸರಳವಾಗಿದ್ದರು, ತುಂಬ ಸರಳವಾಗಿ. ಇನ್ನೊಂದು ನಿಮಗೆ ಗೌಡರು ಮತ್ತು ಜನಗಳು ಅಷ್ಟೇ ಅಷ್ಟು ಗೌರವ ಕೊಡ್ತಾ ಇದ್ರು. ಎಷ್ಟು ಗೌರವ ಕೊಡ್ತಿದ್ರು ಅಂದರೆ, ಒಂದು ಸಣ್ಣ ಇನ್ಸಿಡೆಂಟ್ ಹೇಳ್ತೀನಿ, ನನಗೆ ಆ ಭಾಗದ ಸ್ನೇಹಿತರು ಹೇಳಿದಂಥ ಒಂದು ಇನ್ಸಿಡೆಂಟ್ ಹೇಳ್ತೀನಿ.
ಎಸ್ ಎಂ ಕೃಷ್ಣ ಅವರ ಅಳಿಮಯ್ಯ ಸಿದ್ಧಾರ್ಥ ಹೆಗಡೆ ಸತ್ತೋದ್ರಲ್ಲ ಮನೆ, ಆತ್ಮಹತ್ಯೆ ಮಾಡ್ಕೊಂಡು, ಅವರ ಕುಟುಂಬಕ್ಕೆ ಒಂದು ಗೋವಿಂದೇಗೌಡರ ಮಗಳು ಕೊಟ್ಟು ಮದುವೆ ಮಾಡಿರ್ತಾರೆ. ಗೋವಿಂದೇಗೌಡರ ಮಗಳನ್ನ ಅವ್ರು ಯಾವುದೋ ಒಂದು ಖಾಸಗಿ ಸಮಾರಂಭ, ಪಾರ್ಟಿ ಥರ ಗೊತ್ತಲ್ಲ, ಮಲ್ನ ಆ ಭಾಗದಲ್ಲಿ ಪಾರ್ಟಿಯಿಂದ ಸ್ವಲ್ಪ ಡ್ರಿಂಕ್ಸು ಮತ್ತೊಂದು ಎಲ್ಲ ಇದ್ದೇ ಇರುತ್ತೆ. ಎಲ್ಲರೂ ಅಂದ್ಕೊಂಡ್ರು ಗೌಡ್ರು ಬರಲ್ಲ ಇಂಥದಕ್ಕೆಲ್ಲ ಅಂತ. ಗೋವಿಂದೇಗೌಡರು ಹೋಗ್ತಾರೆ. ಗೋವಿಂದೇಗೌಡರದಾಗ ಆ ಯಂತ್ರದ ರೀತಿಯಲ್ಲಿ ಆಟೋಮೆಟಿಕ್ ಎಲ್ಲರೂ ಸಹ ಒಂದು ಗ್ಲಾಸು ಕಾಣಬಾರ್ದು, ಆ ಥರ ಪಟ್ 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 ಅಂತ ಎಲ್ಲಿ ಮುಚ್ಚಿಬಿಡ್ತಾರೆ. ಯಾರೂ ತಗೊಳಲ್ಲ, ಯಾರೂ ತಗೊಳಲ್ಲ ಅಂದು ಅಷ್ಟು ಗೌರವ, ಅಷ್ಟು ಗೌರವ ಕೊಡ್ತಾರೆ. ಯಾಕೆ ಅಂದರೆ ಅವ್ರ ವ್ಯಕ್ತಿತ್ವ ಹಂಗಿತ್ತು, ಗೌರವ ಕೊಡೋ ರೀತಿಯಲ್ಲಿ ಅವ್ರ ನಡವಳಿಕೆ ಇತ್ತು. ಅವರು ತಮ್ಮ ವಂಶ, ಅವ್ರ ಮಗ ಇರೋ ವೆಂಕಟೇಶ್ ಅಂತೇಳಿ ರಾಜಕಾರಣಕ್ಕೆಲ್ಲ ಬರೋಕ್ಕೆ ಪ್ರಯತ್ನ ಪಟ್ಟ, ಅದಾಗಿಲ್ಲ ಬಿಡಿ, ಅದರ ಪ್ರಶ್ನೆ. ಆದರೆ ತಮ್ಮ ಕುಟುಂಬವಂತನ್ನು ತೋರಿಸೋದಾಗ್ಲಿ, ಸ್ವಾರ್ಥ ಆಗಲಿ, ಮತ್ತೊಂದಾಗಲಿ, ಸ್ವಜನ ಪಕ್ಷಪಾತ ಆಗಲಿ, ಇವ್ರು ಯಾರು ಒಂದು ಸಮುದಾಯದ ಲೀಡರ್ ಥರ ಕಾಣ್ತಾರೆ. ನಾನು ಹೇಳಿದೆ, ಒಂದಷ್ಟು ಜನ ಹೇಳಿದ್ರಲ್ಲ ಇವಾಗ, ಮುಂದೆ ಹೇಳ್ತಾ ಹೋಗೋಣ ನೆಕ್ಸ್ಟು. ಅವ್ರು ಇಡೀ ಕರ್ನಾಟಕಕ್ಕೆ, ಇಡೀ ಬಡವರ ಪರವಾದ, ಕಾರ್ಮಿಕರ ಪರವಾದ, ರೈತರ ಪರವಾದ, ದಮನಿತರ ಪರವಾದ, ಧ್ವನಿ ಇಲ್ಲದ ಪರವಾದ ನಾಯಕರಾಗಿದ್ದರು ಅವರು. ಒಂದು ಸಮುದಾಯಕ್ಕೆ, ಬರೀ ಒಕ್ಕಲಿಗರ ಸಮುದಾಯಕ್ಕೆ ಅಂತಲ್ಲ. ನಾನು ಯಾಕೆ ಅವ್ರನ್ನ ಒಕ್ಕಲಿಗರು ನಿರ್ದಿಷ್ಟವಾಗಿ ಹೇಳ್ತಾ ಇದ್ದೀನಿ ಅಂದರೆ, ಎಷ್ಟೋ ಜನ ದೇವೇಗೌಡರು, ಎಸ್ ಎಂ ಕೃಷ್ಣ ಅಥವಾ ಈ ಕುಮಾರಸ್ವಾಮಿ, ಡಿ ಕೆ ಶಿವಕುಮಾರ್ ಇಷ್ಟೇ ಅನ್ಕೊಂಡ್ಬಿಟ್ಟಿರ್ತಾರೆ. ಇಲ್ಲಲ್ಲ, ಹಿಂದಿದ್ರು ಇಂಥವ್ರು ಇದ್ರು, ಇದೇ ಸಮಾಜದಿಂದ ಬಂದಂಥವ್ರು, ಬಹಳ ದೊಡ್ಡ ಕೊಡುಗೆ ಕೊಟ್ಟಂಥವ್ರು. ನಾನು ಅವಾಗಲೇ ಹೇಳಿದೆ, ಇವತ್ತು ಶಿಕ್ಷಣ ಕ್ಷೇತ್ರ ಎಷ್ಟು ಹದಗೆಟ್ಟೋಗಿದೆ ಅಂದರೆ, ಸರ್ಕಾರಿ ಶಾಲೆಗಳನ್ನ ಒಂದು ಕಡೆಯಿಂದ ಮುಚ್ಚುತ್ತಾ ಇದ್ದಾರೆ, ಅಲ್ಲಲ್ಲೇ ನೋಡ್ತಾ ಇದ್ರ ಮುಚ್ಚಲಿಕ್ಕೆ ಬೇರೆ ಬೇರೆ ಕಾರಣ ಇದೆ. ಸರ್ಕಾರ ಒಂದು ಸರ್ವೆ ಮಾಡಿಸ್ಬೇಕು, ಅಥವಾ ಮಾಡಿಸಿದಾರೆ ನನಗೆ ಗೊತ್ತಿಲ್ಲ, ಜನನೂ ಕಾರಣ, ಮತ್ತು ನಿಮ್ಮ ರಾಜಕಾರಣಿಗಳು ತೆರೀತಾ ಇರುವ ಖಾಸಗಿ ಶಾಲೆಗಳು ಕಾರಣ, ಕಾನ್ವೆಂಟ್ಗಳು. ನೀವ್ಯಾಕೆ ತಲೆ ಕೆಡಿಸ್ಕೋತೀರಾ? ನಿಮ್ಮ ಮಕ್ಳು ಸರ್ಕಾರಿ ಶಾಲೆಗೆ ಹೋದ್ರೆ ಆಟೋಮೆಟಿಕ್ ಉದ್ಧಾರ ಆಗುತ್ತೆ. ಒಬ್ಬ MLA ಮಗ, ಮಂತ್ರಿ ಮಗ, DC ಮಗ, ಒಬ್ಬ ಪೊಲೀಸವ್ರ ಮಕ್ಕಳು ಅಲ್ಲ, ಅಲ್ಲಿ ಹತ್ರದಲ್ಲಿರುವ ಸರ್ಕಾರಿ ಶಾಲೆಗೆ ಹೋದ್ರೆ ಆಟೋಮೆಟಿಕ್ ಸರಿ ಆಗುತ್ತೆ. ಈಗ ಮಕ್ಳುಗಳೆಲ್ಲ ಮುಚ್ತಾ ಇದ್ದಾರೆ ಎಷ್ಟೋ ಕಡೆ. ಮಕ್ಳುಗಳಿಲ್ಲ ರೀ ನಿಮಗೆ, 3 ಜನ, 4 ಜನ, 5 ಜನ ಮಕ್ಳಿರ್ತಾರೆ. ಇಂಥ ಸಂದರ್ಭದಲ್ಲಿ ಶಿಕ್ಷಣ ಕ್ಷೇತ್ರಕ್ಕೆ ಬಹಳ ದೊಡ್ಡ ಕೊಡುಗೆ ಕೊಟ್ಟಂಥವ್ರು, ಪ್ರೌಢ ಮತ್ತು ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾಗಿದ್ದಂಥವ್ರು ಗೋವಿಂದೇಗೌಡರು. ಸಿಂಧಿಯವರು ಚೆನ್ನಾಗಿ ಕೆಲಸ ಮಾಡಿದ್ರು. ಇವತ್ತು ಕುಮಾರ್ ಮಧು ಬಂಗಾರಪ್ಪನವ್ರು ಯಾರು ಅದು ಕಲಿ ಇಂಥವ್ರನ್ನೆಲ್ಲ ಅಟ್ಲೀಸ್ಟ್ ಇವ್ರು ಏನು ಕೆಲಸ ಮಾಡಿದ್ರು ಅನ್ನೋದನ್ನ ಒಂದ್ಸಲ ಪುಟಗಳನ್ನು ತಿರುವಾಕ್ಬೇಕು, ಪಾಠ ಕಲಿಬೋದು, ಗೊತ್ತಾಗುತ್ತೆ ಇವತ್ತು ಯಾಕೆ ಸರ್ಕಾರಿ ಶಾಲೆಗಳು ಮುಚ್ತಾವ್ರೆ ಅಂತ ಅರ್ಥ ಆಗುತ್ತೆ. ಇವತ್ತು ಬಹಳ ದೊಡ್ಡ ಕೆಲಸ ಮಾಡಿದ್ರು. 1 ರೂಪಾಯಿ ಲಂಚ ತಗೋತಾ ಇರಲ್ಲ. ಇವತ್ತು ವರ್ಗಾವಣೆಗೆ ಇಷ್ಟು ಲಕ್ಷಾಂತರ ರೂಪಾಯಿ ಲಂಚ ದಂಧೆಗಳು ನಡೀತಾ ಇದೆಯಲ್ಲ, ಇದನ್ನು ಕಡಿವಾಣ ಹಾಕಿದ್ರು. ಇಂಥ ವಿಚಾರಗಳನ್ನ ಮತ್ತೆ ನಿಮ್ಗೆ ಗೊತ್ತಿದೆ, ಬೈರೇಗೌಡರು ಕೃಷಿ ಸಚಿವರಾಗಿದ್ದರು, ಮಾದೇಗೌಡರು, ಉಚ್ಚಮಾಸ್ತಿಗೌಡರು ತುಂಬ ಇದ್ದಾರೆ. ಇದ್ರ ಬಗ್ಗೆ ಎಲ್ಲ ಒಂದಷ್ಟು ಬೆಳಕು ಚೆಲ್ತಾ ಹೋಗೋಣ. ಬರೀ ದೇವೇಗೌಡರು, ಈ ಕರಿಗೌಡರು, ಎಸ್ ಎಂ ಕೃಷ್ಣ ಅಂತ ಬಿಳಿಗೌಡರು, ಇವರಿಬ್ಬರೇ ಅಲ್ಲ ಈ ಸಮಾಜಕ್ಕೆ, ಸಮುದಾಯದಿಂದ ಬಂದು ಈ ಸಮಾಜ ಕೊಡುಗೆ ಕೊಟ್ಟಂಥವ್ರು ಇವರಿಬ್ಬರೇ ಅಲ್ಲ, ಇಂಥ ತುಂಬ ಜನ ಇದ್ದಾರೆ. ಅವರೆಲ್ಲವನ್ನೂ ನೋಡೋಣ. ಮತ್ತೆ ವಿಸ್ತಾರವಾಗಿ ಗೋವಿಂದೇಗೌಡರ ಬಗ್ಗೆ, ಶಾಂತವೇರಿ ಗೋಪಾಲಗೌಡರ ಬಗ್ಗೆ, ಮಾದೇಗೌಡರ ಬಗ್ಗೆ, ಉಚ್ಚಮಾಸ್ತಿಗೌಡರ ಬಗ್ಗೆ, ಮತ್ತು ನಾಗೇಗೌಡರ ಬಗ್ಗೆ, ತುಂಬ ಇದ್ದಾರೆ. ಅಥವಾ ಮತ್ತೆ ಮುಂದುವರೆದು ಹೇಳಬೇಕು ಅಂದರೆ, ಅವತ್ತಿನ ಜನತಾ ಪರಿವಾರದ ಲೀಡರ್ಗಳಿದ್ರಲ್ಲ, ನಿಜವಾಗ್ಲೂ ಸಹ ಕರ್ನಾಟಕಕ್ಕೆ ಒಂದು ಒಳ್ಳೆ ಸರ್ಕಾರ ಕೊಟ್ಟಂತ ಅವತ್ತಿನ ಮಂತ್ರಿಗಳಿದ್ರಲ್ಲ, ನಮ್ಮ ನೀರ್ ಸಾಬ್ರು, ನಜೀರ್ ಸಾಬ್ರು, ಇವತ್ತು PGR Scindia ಅವರಿದ್ದಾರೆ, ಅವ್ರು ಮಾತಾಡಿಸ್ಬೋದು ಅಂತ ತುಂಬ ಜನ ಇದ್ದಾರೆ. ಅದನ್ನೆಲ್ಲ ಬೆಳಕು ಚೆಲ್ತಾ ಹೋಗೋಣ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಎಲ್ರಿಗೂ ಸಹ ನಮಸ್ಕಾರ.